ಲೋಗ ಬೇರೆ ರಿಪೋರ್ಟ್ ಕೈಗೆ
ಖಾಲಿ ಲೋಗ ಇಟ್ಕೊ.
ಡಾಕ್ಟರ್ ಇದು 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 ಪಾತ್ರ
ಸರಿಯಾಗಿ ಇಟ್ಕೊಳ್ಳೋ.
ಸರಿ ಇಲ್ಲ.
ತಿಂಡಿ ತಿಂದಾದ್ಮೇಲೆ ಆಮೇಲೆ ಮೀಟಿಂಗ್ ಮಾಡ್ತಾರೆ, ಆಮೇಲೆ ಮಾಡಿ.
ಹೇಳಿ ಸರ್.
ಆಯ್ತಾ? ಈಗ ವಿದ್ಯುಕ್ತವಾಗಿ ಎಂದಿನಂತೆ ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ನಾವು ಮಹಾರಾಣಿಯವರನ್ನ ಸ್ವಾಗತ ಹೇಳಿ ಕೇಳಿದ್ದೀವಿ, ಬರಬೇಕು ಅಂತ, ಸಹಕಾರ ಕೊಡಬೇಕು ಅಂತೇಳಿ. ಎಂದಿನಂತೆ ಎಲ್ಲ ರೀತಿಯಲ್ಲಿ ಅವರು ನಗುಮುಖದಿಂದಲೇ ಎಲ್ಲ ಚೆನ್ನಾಗಿ ಮಾಡಿ ಜನರೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಚರಿತ್ರೆಯನ್ನ ಸರಿಯಾದ ರೀತಿಯಲ್ಲಿ ಆಗಲಿ ಅಂತ ಅವರು ಸಂತೋಷವಾಗಿದ್ರೆ ಅವರು ಎಂದೂ ಅವರು ಏನು ಕಿರಿಕಿರಿ ಮಾಡಿಲ್ಲ ಯಾವತ್ತು. ಅದೇ ಉತ್ಸಾಹ, ಅದೇ ಸಂತೋಷದಿಂದ ನಾಡಹಬ್ಬ ದಸರಾ ಎಲ್ಲ ಜನರನ್ನ ಒಗ್ಗೂಡುವಿಕೆ ಇರಬೇಕು, ಅವರೆಲ್ಲ ಸೌಹಾರ್ದತೆಯಿಂದ ಇರಬೇಕು, ಜನತೆಗೆ ಒಳ್ಳೇದಾಗಬೇಕು ಅನ್ನೋ ಸದುದ್ದೇಶದಿಂದ ಅವರು ಸಂತೋಷವಾಗಿ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ದಸರಾ ಯಶಸ್ವಿ ಆಗಲಿಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿ
ಸಲಹೆ ಕೊಟ್ಟಿದ್ದಾರೆ. ಏನಾದ್ರು ಸಲಹೆ ಏನಾದ್ರು?
ಸಲಹೆ ಹೇಳಿದ್ದಾರೆ. ಕೆಲವು ಸಲಹೆ ಇಲ್ಲ, ಜಿಲ್ಲಾಡಳಿತಕ್ಕೆ ಹೋದ್ ಸಾರಿ ಹೆಚ್ಚು ಸೀಟ್ ಮಾಡ್ಬಿಟ್ಟಿದ್ವಿ, ಹೀಗಾಗಿ ಮಳೆ ಬಂತು, 5-6 ಸಾವಿರ ಜನ ಇಲ್ಲಿ ಬಂದ್ಬಿಟ್ರು ಈ ಕಡೆಗೆ. ಆವಾಗ ಸ್ವಲ್ಪ ಅನಾನುಕೂಲ ಆಯಿತು, ಅದೆಲ್ಲ ಸ್ವಲ್ಪ ಸರಿ ಮಾಡಿ ಅಂತ ಹೇಳಿದ್ರು. ಸಣ್ಣ ಪುಟ್ಟ ಬಿಟ್ರೆ ಏನಿಲ್ಲ, ಅದಕ್ಕೆ ಜಿಲ್ಲಾಡಳಿತ will take action.
Sir, ಇತ್ತೀಚೆಗೆ ಚಾಮುಂಡಿ ಬೆಟ್ಟ ಮತ್ತೆ ಉದ್ಘಾಟನಾ ದಸರಾ ಬಗ್ಗೆ ಒಂದು ಪತ್ರವನ್ನು ಸಹ ಬರೆದಿದ್ರು, ಅದ್ರ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡಿದ್ರ?
ಯಾವ ದಸರಾ ಚೆನ್ನಾಗಾಗಲಿ ಅನ್ನೋದು ಬಿಟ್ರೆ ಬೇರೆ ಏನು ಮಾತಿಲ್ಲ. Thank you.
ಹೋದ್ ಸತಿ ಅಂಬಾರಿ ಕಟ್ಟೋ ವಿಚಾರ ವಿಳಂಬ ಎಲ್ಲ ಆಗಿ.
ಇಲ್ಲ ಇಲ್ಲ, ಅವ್ರೇನು ಅದು ಸುಮ್ಮನೆ ಹಿಡಿದು ಮಿಸ್ಕಮ್ಯುನಿಕೇಶನ್ ಆಗಿದ್ದಾಯ್ತು ಅಂತೇಳಿ ಇಲ್ಲ, ಅದು ಯಾವ ಮಾತೂ ಇಲ್ಲ.
ಸರ್, ಅರ್ಧ ಗಂಟೆ ಆಗಿತ್ತು ಅಂತ ಹೇಳ್ತಾರೆ.
ಟೋಟಲ್ ಆಗಿ ಅವರು ಸಹಕಾರ ಕೊಡ್ತಾ ಬಂದಿದ್ದಾರೆ, ಕೊಡ್ತಾರೆ. ಇದು ನಾಡಿನ ಜನತೆಗೆ ಸೇರಿದಂತ ಉತ್ಸವ, ಇದು ಜನರ ಉತ್ಸವ. ಹೀಗಾಗಿ ಯಾರ್ದು ತಕರಾರಿಲ್ಲ ಆ ಥರದ್ದೇನು. ನಾನು ಇದು 6ನೇ ದಸರಾ ಇರಬೇಕು, ಯಾವತ್ತ ಹತ್ರ ನೋಡಿಲ್ಲ. Thank you.
Okay, thank you.
ಎಲ್ಲ ತಿಂಡಿಗೆ ಬನ್ನಿ.
Okay doctor.
ತಿಂಡಿ ಆದ್ಮೇಲೆ ನಾನು.